ಒಂದು ಬಾರ ಚಪ್ಪಾಳೆ ತಟ್ಟುವ ಮುಖಾಂತರ ನಾವು ಅಭಿನಂದನೆಗಳನ್ನ ಸಲ್ಲಿಸೋಣ ಸರ್.
ಎಲ್ಲರಿಗೂ ನಮಸ್ಕಾರ. ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆಯ ಸುವರ್ಣ ಮಹೋತ್ಸವ, ಗದಗ ಉತ್ಸವದ ರಜತ ಮಹೋತ್ಸವ ಹಾಗೂ ಸಾಧಕರಿಗೆ ಪ್ರಶಸ್ತಿ ಪುರಸ್ಕಾರ, ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಡಾಕ್ಟರ್ ತೋಟದ ಸಿದ್ದರಾಮ ಮಹಾಸ್ವಾಮಿಗಳ ಪಾದಾರಗಳಲ್ಲಿ ನಮಸ್ಕರಿಸಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಬಂದಿರುವಂಥ ಕರ್ನಾಟಕ ವಾಣಿಜ್ಯೋದ್ಯಮ ಕೈಗಾರಿಕಾ ಮಹಾಸಂಸ್ಥೆ ಫಿಕ್ಕಿ ಅವರ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಎಂ ಜಿ ಬಾಲಕೃಷ್ಣವರೇ ಹಾಗೂ ಗದಗ ಜಿಲ್ಲಾ ವಾಣಿಜ್ಯೋದ್ಯಮ ಸಂಸ್ಥೆಯ ಅಧ್ಯಕ್ಷರು ಆತ್ಮೀಯರಾದಂಥ ಶ್ರೀ ತಾತನಗೌಡ ಎಸ್ ಪಾಟೀಲ್ ರೇ ಹಾಗೂ ಜೀವಮಾನ ಸಾಧನೆಯ ಪ್ರಶಸ್ತಿಗೆ ಭಾಜನರಾಗಿರುವಂಥ ಆತ್ಮೀಯರಾದಂಥ ಚಂದ್ರಣ್ಣ ಬಾಳಹಳ್ಳಿಮಠವರೇ, ಪ್ರಶಸ್ತಿಗೆ ಪುರಸ್ಕಾರವಾದಂಥ ಎಲ್ಲ ಮಹನೀಯರಿಗೆ ನನ್ನ ಅಭಿನಂದನೆಗಳು. ಅದೇ ರೀತಿ ಮಹಿಳಾ ಇಬ್ಬರು ಪ್ರಶಸ್ತಿಗಾಗಿದ್ದಾರೆ, ಅವ್ರಿಗೂ ಕೂಡ ವಿಶೇಷವಾಗಿರುವಂಥ ಅಭಿನಂದನೆ. ವಿಶೇಷ ಸನ್ಮಾನಿತರಾದಂಥ ಗಂಗಾಧರ್ ಪಾಟೀಲ್ ಮತ್ತು ಅಶೋಕ್ ಹಬೀಬ್ ಇವ್ರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಇಂದಿನ ಸಭೆಯಲ್ಲಿ ಉಪಸ್ಥಿತರಿರುವಂಥ ಆತ್ಮೀಯ ಸ್ನೇಹಿತರು ನಮ್ಮ ಅಧ್ಯಕ್ಷರಾದಂಥ ರಾಜಣ್ಣ ಕುರುಡಿಗಿಯವರೇ, ಇನ್ನೊಬ್ಬ ಆತ್ಮೀಯ ಸ್ನೇಹಿತರು ಸದಾಶಿವಯ್ಯ ಮರಡಿಮಠವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮ ಸ್ನೇಹಿತರು, ಗದಗಿಗೆ ತಂದೆ ಆದಂಥ ವಿಶೇಷವಾಗಿರುವಂಥ ಸ್ಥಾನ ಇದೆ, ಇತಿಹಾಸ ಇದೆ, ಪರಂಪರೆ ಇದೆ, ಸ್ಟ್ರಾಟಜಿಕ್ ಜಿಯೋಗ್ರಫಿಕಲ್ ಲೊಕೇಶನ್ ಇದೆ. ಉಳಿದಿರುವಂಥದ್ದು ಒಂದು ಒಳ್ಳೆಯ ಭವಿಷ್ಯವನ್ನು ಬರಿಬೇಕಾಗಿದೆ. ಇದು ಸಾಧ್ಯವೋ ಅಸಾಧ್ಯವೋ ಈ ಪ್ರಶ್ನೆ ಎಲ್ಲರಿಗೂ ಕೂಡ ಕಾಡ್ತಾ ಇದೆ. ಹಲವಾರು ಬಾರಿ ಹಲವಾರು ರೀತಿಯ ಪ್ರಯತ್ನಗಳಾಗಿ ಐದು ದಶಕಗಳ ನಡೆಯನ್ನು ನಡೆದು ವಾಣಿಜ್ಯೋದ್ಯಮ ಐವತ್ತು ವರ್ಷ ಪೂರ್ಣ ಆಗಿದೆ. ಪೂರ್ಣ ಆದಂಥ ಸಂದರ್ಭದಲ್ಲಿ ನಾವು ಎರಡು ಕೆಲಸವನ್ನು ಮಾಡ್ಕೋಬೇಕಾಗಿದೆ. ಒಂದು ಸಿಂಹಾಲೋಕನ, ಇನ್ನೊಂದು ಆತ್ಮಾಲೋಕನ.
ಹಿಂತಿರುಗಿ ನೋಡಿ ನಾವು ನಡೆದು ಬಂದ ದಾರಿಯನ್ನು ತಿಳ್ಕೊಂಡು ಭವಿಷ್ಯದ ದಾರಿಯನ್ನು ರೂಪಿಸಬೇಕಾಗಿದೆ. ಆಳವಾಗಿ ಚಿಂತನೆಯನ್ನು ಮಾಡಿ ಎಲ್ಲಿ ಯಶಸ್ವಿಯಾಗಿದ್ದೇವೆ, ಎಲ್ಲಿ ನಾವು ಬಿದ್ದಿದ್ದೇವೆ, ಆ ಪಾಠವನ್ನು ಕೂಡ ಕಲಿತು ಮುಂದೆ ಹೋಗಬೇಕಾಗಿದೆ. ಐವತ್ತು ವರ್ಷ ಅಂತಂದರೆ ಒಂದು ಅನುಭವದ ಒಂದು ಬುತ್ತಿ. ಒಬ್ಬ ವ್ಯಕ್ತಿಗೆ ಐವತ್ತು ವರ್ಷ ಆಗೋದು ಬಹಳ ಮುಖ್ಯ ಅಲ್ಲ, ಆದರೆ ಒಂದು ಸಂಸ್ಥೆಗೆ ಐವತ್ತು ವರ್ಷ ಅಂತಂದರೆ ಅದು ಬಹಳ ಮುಖ್ಯ. ಆ ಸಾಧನೆಯನ್ನು ಗದಗ ವಾಣಿಜ್ಯೋದ್ಯಮ ಮಾಡಿರುವಂಥದ್ದು ನಿಜವಾಗ್ಲೂ ಕೂಡ ಅವತ್ತಿನ ಪರಿಸ್ಥಿತಿಯಲ್ಲಿ ಗದಗಿನ ಎಲ್ಲ ವಾಣಿಜ್ಯೋದ್ಯಮ ವ್ಯಾಪಾರಸ್ಥರೆಲ್ಲರೂ ಸೇರಿ ಕಷ್ಟ ಕಾಲದಲ್ಲಿ ಮಾಡಿ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಇವತ್ತು ಗದಗಿನ ಪ್ರಗತಿಯ ಸಂಕೇತವಾಗಿ ಚೈತನ್ಯಪೂರ್ಣವಾಗಿರುವಂಥ ಒಂದು ಸಂಸ್ಥೆಯನ್ನು ಕಟ್ಟಿದಿರಿ. ನಿಮಗೆ ನೂರು ನೂರು ಕೋಟಿ ಅಭಿನಂದನೆಗಳನ್ನು ಎಲ್ಲ ಅಧ್ಯಕ್ಷರಿಗೆ, ಇದರ ನಿರ್ದೇಶಕ ಮಂಡಳಿಯ ಸದಸ್ಯರಿಗೆ, ಹಿಂದಿನ ಅಧ್ಯಕ್ಷರಿಗೆ, ಹಿಂದಿನ ಮಂಡಳ ಸದಸ್ಯರಿಗೆ ನಡೆದು ಬಂದ ದಾರಿಯಲ್ಲಿ ಯಶಸ್ಸು ಕಂಡಿದ್ದಕ್ಕಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಈಗಾಗಲೇ ಮೊದಲು ಪ್ರಶ್ನೆ ಕೇಳಿದೆ, ಭವ್ಯ ಭವಿಷ್ಯದವನ್ನು ನಾವು ಸಾಧಿಸಬಹುದು ಅಥವಾ ಇಲ್ಲವೋ? ನಮ್ಮಲ್ಲಿರುವಂಥ ಮೂಲಭೂತ ಸೌಕರ್ಯಗಳು ಅವುಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ನಾವು ಬಳಸಿಕೊಂಡು ನಮ್ಮ ಆತ್ಮವಿಶ್ವಾಸವನ್ನು ಈಗ ಏನಿದೆ ಅದರ ಎರಡು ಪಟ್ಟನ್ನು ಹೆಚ್ಚಿಗೆ ಮಾಡಿ ತಾವು ಮುಂದುವರೆದರೆ ಖಂಡಿತ ಒಳ್ಳೆಯ ಭವಿಷ್ಯ ಇದೆ. ಬದುಕಿನಲ್ಲಿ ಈಗ ನಮ್ಮ ಹಬೀಬರು ಭಾಳ ಚೆನ್ನಾಗಿ ಹೇಳಿದ್ರು ಒಂದು ಮಾತು, ನನಗೆ ಭಾಳ ಇಷ್ಟ ಆಗಿದ್ದು, ನಮ್ಮ ಕಾಂಪಿಟೇಟರ್ಸ್ನು ಕೂಡ ನಾನು ನೆನಪು ಮಾಡ್ಕೋತೀನಿ. Competitors are the driving force. ನಾವು ಕಾರು ಹೋಗ್ತಾ ಇರ್ತೇವೆ, ಒಂದೇ ಸ್ಪೀಡಲ್ಲಿ ಹೋಗ್ತಿರ್ತೇವೆ, ಯಾವನೊಬ್ಬ ಓವರ್ಟೇಕ್ ಮಾಡಿದ್ರೆ ಅಂದ್ರೆ ಮತ್ತೆ ನಮ್ಮ ಸ್ಪೀಡು ಹೆಚ್ಚಾಗುತ್ತೆ. ಇದು ಸೈಕಾಲಜಿ. ನಮ್ಮ ಕಾಂಪ್ಯೂಟರ್ ಬಂದು ಇನ್ನೂ ಹೆಚ್ಚಿಗೆ ಮಾಡ್ತಾನಂದ್ರೆ ನಾವು ಹೆಂಗೆ ಹೆಚ್ಚಿಗೆ ಮಾಡಬೇಕು ಅಂತ ಚಿಂತನೆ ನಾವು ಮಾಡ್ತೀವಿ. ಅದಕ್ಕೆ ಇವತ್ತು ಗದಗಿನ ವಾಣಿಜ್ಯೋದ್ಯಮ ಸಂಘ ನೀವು ಬೆಂಗಳೂರಿನ ವಾಣಿಜ್ಯೋದ್ಯಮ ಸಂಘದ ಜೊತೆಗೆ ಕಾಂಪಿಟೇಷನ್ ಪ್ರಾರಂಭ ಮಾಡಿರಿ.
ಇಲ್ಲೇ ಹುಬ್ಬಳ್ಳಿ ಧಾರವಾಡ ಜೊತೆಗೆ ಮಾಡೋಕ್ಕೆ ಹೋಗ್ಬೇಡ್ರಿ, ಗೇರ್ ಚೇಂಜ್ ಆಗೋದಿಲ್ಲ. ಯಾಕಂದ್ರೆ ಅಲ್ಲಿಂದನೇ ಬಂದೆ, ನಂಗೆ ಗೊತ್ತಿದೆ. ನೀವು ಗೇರ್ ಚೇಂಜ್ ಆಗಬೇಕು, ಹೈ ಸ್ಪೀಡ್ ಗೇರ್ಗೆ ಹೋಗಬೇಕು ಅಂದರೆ ಬೆಂಗಳೂರು ಜೊತೆ ಕಾಂಪಿಟೇಷನ್ ಮಾಡು. ಆ ಗುರಿಯನ್ನು ಇಟ್ಕೊಂಡಾಗ ನಮ್ಗೆ ದಾರಿ ಸಿಗ್ತದೆ. ಇವತ್ತು ನಮ್ಗೆ ಚೆನ್ನಾಗಿರುವಂಥ ರೈಲ್ ಕನೆಕ್ಷನ್ ಆಗಿದೆ. ಬರುವಂಥ ದಿನಗಳಲ್ಲಿ ನಮಗೆ ಗದಗ ವಾಡಿ ಕನೆಕ್ಷನ್ ಆಗ್ತದೆ, ಯಲುಗಿ ಗದಗ ಕನೆಕ್ಷನ್ ಆಗುತ್ತೆ, ಮುಂಬೈಗೆ ಭಾಳ ಸುಲಭವಾಗುತ್ತೆ. ಹೈ ಸ್ಪೀಡ್ ಟ್ರೈನನ್ನು ಇಲ್ಲಿಂದ ಡೈರೆಕ್ಟಾಗಿ ಮುಂಬೈಗೆ ಮಾಡುವಂಥ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದೇವೆ. ಬೆಂಗಳೂರಿಗೆ ನೀವು ಹುಬ್ಬಳ್ಳಿಗೆ ಹೋಗಿ ಹೋಗೋದನ್ನು ತಪ್ಪಿಸ್ಬೇಕು ಅಂತ ಯಲುಗಿ ಗದಗನ್ನು ಸುಮಾರು ಏಳ್ನೂರು ಕೋಟಿ ರೂಪಾಯಿದಲ್ಲಿ ಪ್ರಾಜೆಕ್ಟಿಗೆ ಮಂಜೂರಾತಿ ಈಗ ಸಿಗ್ತಾ ಇದೆ. ನಮ್ಮ ನ್ಯಾಷನಲ್ ಹೈವೇಗಳು ಭಾಳಷ್ಟು ಇಂಪ್ರೂವ್ ಆಗಿದ್ದಾವೆ. ತುಂಗಭದ್ರಾ ನೀರಿದೆ. ಒಂದು ಒಳ್ಳೆಯ ಸುದ್ದಿಯನ್ನು ಕೊಡ್ತೀನಿ ನಿಮಗೆ. ಯಾಕಂದ್ರೆ ನಮ್ಮ ಬಳ್ಳಾಳಿ ಮಠವರು ಹೇಳಿದರು, ಅದಿಲ್ಲ ಇದಿಲ್ಲ ಇದಿಲ್ಲ ಅಂತಂದು. ಅಲ್ಲ, ಇವರು ನಮ್ಮ ಇವರು ಹಾಂ ಯಾಕೋ ಭಾಳ ನೆಗೆಟಿವ್ ಅದಾರ ಅವರು. ನೋಡೋಕೆ ಭಾಳ ಪಾಸಿಟಿವ್ ಕಾಣ್ತಾರೆ, ಅದ್ರ ಮಾತನಾಗ ಭಾಳ ನೆಗೆಟಿವ್ ಅದಾರ ಅವರು. ಸಂಘ ಸವಾಸ ಸವಾಸ ದೋಷ ಅದು. ದಯವಿಟ್ಟು ನೆಗೆಟಿವ್ ಹಾಕಿ ಹೋಗ್ಬೇಡಿ. ತುಂಗಭದ್ರಾ ನಿಮ್ಮ ದಡದಲ್ಲೇ ಹರಿತಾಳೆ, ಅದು ಹೆಂಗೆ ತೊಗೋಬೇಕು ಅನ್ನೋದನ್ನು ಯೋಚನೆ ಮಾಡಿರಿ. ವರ್ಧಾ ಬೆಡ್ತಿ ಜೋಡಣೆ ಶೀಘ್ರದಲ್ಲಿ ಕೇಂದ್ರ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಡ್ತಾ ಇದೆ. ಅದು ಬಂದರೆ ತುಂಗಭದ್ರಾ ಮಡಿಲಲ್ಲೂ ಕೂಡ ಏನು ಬೇಸಿಗೆಯಲ್ಲಿ ಕೊರತೆ ಆಗ್ತಿದೆ ಆ ನೀರು ಕೂಡ ಸಿಗ್ತದೆ. ಜೊತೆಗೆ ಎಂಟರ್ಪ್ರಿನರ್ಶಿಪ್ಪನ್ನು ನಾವು ಬೆಳೆಸಬೇಕಾಗಿದೆ. ಅದಕ್ಕೆ ನಾನು ಕೂತಲ್ಲೇ ಯೋಚನೆ ಮಾಡ್ತಾಯಿದ್ದೆ, ಉದ್ಯಮ ಬೆಳಿಬೇಕಾದ್ರೆ ನಾವೆಲ್ಲ ಮ್ಯಾನೇಜ್ಮೆಂಟ್ನಾಗ ಕಲ್ತಿದ್ವಿ ತ್ರೀ ಎಮ್ಸ್ ಅಂತ, money, men and material. Men money ಮತ್ತು ಮಟೀರಿಯಲ್ ಇರ್ತದೆ, ಮೆನ್ನನ್ನು ಜೋಡಿಸ್ಬೇಕು. ಆ ಕೂತಾಗ ನಾನು ಯೋಚನೆ ಮಾಡ್ತಾಯಿದ್ದೆ, ನಾನು ಪ್ರತಿ ಮೂರು ತಿಂಗಳು ಬ್ಯಾಂಕರ್ಸ್ ಮೀಟಿಂಗನ್ನು ಮಾಡ್ತೇನೆ. ಈ ಬಾರಿ ಬ್ಯಾಂಕರ್ಸ್ ಮೀಟಿಂಗಲ್ಲಿ ನಿಮ್ಮ ವಾಣಿಜ್ಯೋದ್ಯಮಿಯ ಪ್ರತಿನಿಧಿಗಳನ್ನು ಕೂಡ ಕರಿತೀನಿ, ನೀವೆಲ್ಲರೂ ಬರ್ರಿ, ಮುಖಾಮುಖಿ ಆಗಲಿ ಬ್ಯಾಂಕರ್ಸ್ ಜೊತೆಗೆ. ನಿಮ್ಗೆ ಏನು ಬೇಕು, ಯಾವ ಉದ್ಯಮಕ್ಕೆ ಎಷ್ಟು ದುಡ್ಡು ಬೇಕು, ಏನು ಬೇಕು, ಅಲ್ಲಿ ಏನು ತೊಂದರೆ ಇದೆ, ಎಲ್ಲವನ್ನೂ ಕೂಡ ನಿವಾರಣೆ ಮಾಡೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಬ್ಯಾಂಕರ್ಸ್ ಸಪೋರ್ಟ್ ಬೇಕೇ ಬೇಕು. ಎರಡನೇದಾಗಿ ಯಾಕೆ ಒಳ್ಳೆಯ ಭವಿಷ್ಯ ಇದೆ ಅಂತಂದರೆ, ನಮ್ಮ ದೇಶದ ನಾಯಕತ್ವ ಇವತ್ತು ಅತ್ಯಂತ ಸಮರ್ಥವಾಗಿರುವಂಥ, ಅತ್ಯಂತ ಸಕಾರಾತ್ಮಕವಾಗಿರುವಂಥ, ದೃಢ ನಿರ್ಧಾರ ಇರುವಂಥ, ಸ್ಪಷ್ಟ ಗುರಿ ಇರುವಂಥ ನರೇಂದ್ರ ಮೋದಿಯವರ ಕೈಯಲ್ಲಿದೆ. ಮೋದಿ ಹೈತು ಮುಮ್ಕಿನ್ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಸಾಧ್ಯ, ಯಾವುದು ಅಸಾಧ್ಯ ಅಂತಿದ್ರೂ ಅದನ್ನು ಸಾಧ್ಯ ಮಾಡಿ ತೋರಿಸಿದ್ದಾರೆ. ನಾನು ವಾಣಿಜ್ಯೋದ್ಯಮಕ್ಕೆ ಬಂದು ರಾಜಕೀಯ ಭಾಷಣ ಮಾಡೋಕ್ಕೆ ಬಂದಿಲ್ಲ. ನಾನು ನಲ್ವತ್ತು ವರ್ಷ ಆಯ್ತು ರಾಜಕಾರಣದಾಗಿದ್ದು, ಎಲ್ಲೇನು ಮಾತಾಡ್ಬೇಕು ಗೊತ್ತಿದೆ. ಆದರೆ ದೇಶ ಎಲ್ಲಿ ಹೋಗ್ತಾ ಇದೆ, ದೇಶದಲ್ಲಿ ಏನು ಅಭಿವೃದ್ಧಿ ಆಗ್ತಾ ಇದೆ, ನಾವೆಲ್ಲಿದ್ದೇವೆ, ನಾವು ಅಭಿವೃದ್ಧಿ ಜೊತೆಗೆ ಹೆಂಗೆ ನಾವು ಸೇರ್ಕೋಬೇಕು, ಇದರ ಒಂದು ಸ್ಪಷ್ಟವಾಗಿರುವಂಥ ಒಂದು ಚಿತ್ರ ಇರಬೇಕು. ಒಂದು ಕಾಲದಲ್ಲಿ ಜನಸಂಖ್ಯೆನೇ ಭಾಳ ದೊಡ್ಡ ಶಾಪ ಅನ್ನೋ ರೀತಿಯಲ್ಲಿ ನಾವು ಮಾತಾಡ್ತಾ ಇದ್ವಿ. ಇವನ್ ರತನ್ ಟಾಟಾನು ಸುತ್ತ ಹೇಳಿದರು, ಮೊದಲು ಜನಸಂಖ್ಯೆ ನಿಯಂತ್ರಣ ಮಾಡಬೇಕು, ದೇಶದ ಬಡತನ ಹೋಗಬೇಕಾದ್ರೆ. ಕಾಲ ಬದಲಾಗಿದೆ, ಗ್ಲೋಬಲೈಸೇಷನ್ ಆದಮೇಲೆ ಕಾಲ ಬದಲಾಗಿದೆ. ಜನಸಂಖ್ಯೆನೇ ನಮಗೆ ಆಸ್ತಿ, ಅಂದರೆ ಡೆಮೋಗ್ರಫಿಕ್ ಡಿವಿಡೆಂಡ್ ಅಂತಾರೆ ಅದಕ್ಕೆ. ನಮ್ಮ ಜನರನ್ನು ನಾವು ಯೋಗ್ಯವಾಗಿರುವಂಥ ಕಾಯಕವನ್ನು ಮಾಡೋಕ್ಕೆ ಹಚ್ಚಿದರೆ ಮತ್ತು ಇಷ್ಟು ದೊಡ್ಡ ಮಾರುಕಟ್ಟೆಯನ್ನು ನಾವು ಸದುಪಯೋಗ ಮಾಡಿಕೊಂಡ್ರೆ ಇದಕ್ಕಿಂತ ದೊಡ್ಡ ಅವಕಾಶ ಇನ್ನೊಂದು ಯಾವುದೂ ಇಲ್ಲ. ನಮ್ಮ ಜನಸಂಖ್ಯೆನೇ ನಮ್ಗೆ ಅವಕಾಶಗಳನ್ನು ವಿಪುಲವಾಗಿ ಕೊಡ್ತಾ ಇದ್ದಾವೆ. ಇವತ್ತು ಅಮೇರಿಕಾ ಎಕ್ಸ್ಪೋರ್ಟ್ಸಲ್ಲಿ ನಮಗೆ ಟ್ಯಾರಿಫ್ ಹಾಕ್ತಾರೆ. ಒಂದು ಎರಡು ಮೂರು ಕ್ಷೇತ್ರಕ್ಕೆ ಖಂಡಿತ ತೊಂದರೆ ಆಗ್ತದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಮ್ಮ ಆಹಾರದಲ್ಲಿ, ನಮ್ಮ ಬಟ್ಟೆಯಲ್ಲಿ, ನಮ್ಮ ಮನೆ ಕಟ್ಟೋದ್ರಲ್ಲಿ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟಲ್ಲಿ, ನಮ್ಮ ಸ್ಟೀಲಲ್ಲಿ, ನಮ್ಮ ಕೋಲಲ್ಲಿ, ಫ್ಯೂಯಲಲ್ಲಿ ಅವ್ರಿಗೇನು ಮಾಡೋಕ್ಕಾಗೋದಿಲ್ಲ. It is because natural resources and our people. ಇವತ್ತು ದೇಶದ ಆಸ್ತಿ ಇದನ್ನು ಸದುಪಯೋಗ ಮಾಡಿಕೊಂಡು ನಮಗೆ ಕೊರತೆ ಇರುವಂಥದ್ದು ಸ್ಕಿಲ್, ಸ್ಕಿಲ್ ಇರುವಂಥ ಜನ. ಅದಕ್ಕಾಗಿಯೇ ಈ ಸ್ಕಿಲ್ ಡಿಪಾರ್ಟ್ಮೆಂಟನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ಈ ಸ್ಕಿಲ್ಲನ್ನು ನಾವು ಉಪಯೋಗ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ದೇಶಕ್ಕೆ ನಾವು ಶೆಡ್ಡನ್ನು ಹೊಡಿಬೋದು ಅನ್ನುವಂಥದ್ದು ನನಗೆ ಭಾಳ ನಂಬಿಕೆ ಇದೆ.
ಇಪ್ಪತ್ತೈದು ಕೋಟಿ ಜನರನ್ನ ಬಡತನದ ನಿರ್ಮೂಲನೆ ಮಾಡಿದ್ವಿ. ಅಸಾಧ್ಯ ಅಂತಿದ್ರು, ಬಡತನ ನಿರ್ಮೂಲನೆ ಅಸಾಧ್ಯ ಅಂತಿದ್ರು. ಇಪ್ಪತ್ತೈದು ಕೋಟಿ ಜನರ ಬಡತನ ನಿರ್ಮೂಲನೆ ಮಾಡಿದ್ದೇವೆ. ಐದು ಕೋಟಿ ಜನರಿಗೆ ಬಡವರಿಗೆ ಮನೆ ಕಟ್ಟಿಕೊಟ್ಟಿದ್ದು. ಆಹಾರದ ಸುರಕ್ಷತೆ ಇದೆ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ತಾವೇ ನೋಡ್ತೀರಿ. ಉದಾಹರಣೆಗೆ ಹುಬ್ಬಳ್ಳಿಗೆ ಹೋಗ್ಬೇಕಾರೆ ಎಷ್ಟೊತ್ತಾಕಿತ್ತು ರೀ? ಎರಡು ತಾಸು ಆಕಿತ್ತು. ಈಗ ನಲ್ವತ್ತು ನಿಮಿಷದಾಗ ಮುಟ್ತೇವೆ. ಯಾಕಂದ್ರೆ ನಾನು ಇಲ್ಲಿ ಭಾಳ ವರ್ಷದಿಂದ ಅಡ್ಡಾಡ್ಕೊಂತ ಬಂದೀನಿ. ದೊಡ್ಡ ದೊಡ್ಡ ತೆಗ್ಗುಗಳಿದ್ವು. ಯಾವಾಗ ಇದು ಸುಧಾರಣೆ ಆಕತ್ತಪ್ಪ ಅಂತಿದ್ದೆ ನಾನು. ಭಾಳ ಬದಲಾವಣೆ ಆಗಿದೆ. ಆ ಬದಲಾವಣೆಯ ಜೊತೆಗೆ ನಾವು ಕೂಡ ಬದಲಾವಣೆ ಆಗಬೇಕು. ಯಾವುದೇ ಜಗತ್ತಿನಲ್ಲಿ ಯಾವುದೇ ವಸ್ತು ನಿರ್ಮಾಣ ಆಗಬೇಕಾದ್ರೆ ಮೊದಲು ನಮ್ಮ ಬ್ರೈನಲ್ಲಿ ಮೊದಲು ನಮ್ಮ ನಮಗೆ ಹೊಳಿತದೆ, ಆಮೇಲೆ ಅದು ಆಗ್ತದೆ. ನಮ್ಮ ಚಿಂತನೆಯಲ್ಲಿ, ನಮ್ಮ ನೋಡುವಂಥ ದೃಷ್ಟಿಕೋನದಲ್ಲಿ ಬದಲಾವಣೆ ಆದರೆ ಖಂಡಿತ ಆಗ್ತದೆ. ನಾನು ಇವತ್ತು ನಮ್ಮ ಭೂಮಾ ಅವರ ಶಾಪಿಂಗ್ ಕಾಂಪ್ಲೆಕ್ಸಲ್ಲಿ ಹೋದಾಗ ನಾನು ಹೇಳಿದ್ದೆ, ಹುಬ್ಬಳ್ಳಿಯಾಗೂ ಇಲ್ಲ ಅಷ್ಟು ಚಲೋ ಶಾಪಿಂಗ್ ಕಾಂಪ್ಲೆಕ್ಸ್ ಆಗಿದೆ. This is the symbol of Gadag three tier city ಇದ್ದಿದ್ದನ್ನು two tyre ಸಿಟಿಗೆ ಎಲಿವೇಟ್ ಆಗ್ತಾ ಇದೆ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಇಲ್ಲಿ ಫುಡ್ ಪ್ರೊಸೆಸಿಂಗಿಗೆ ಭಾಳಷ್ಟು ಅನುಕೂಲ ಇದೆ, ಟೆಕ್ಸ್ಟೈಲ್ಗೆ ಅನುಕೂಲ ಇದೆ. ಒಂದು ಕಾಲದಲ್ಲಿ ಗದಗಿಗೆ ಕಾಟನ್ ಭಾಳ ದೊಡ್ಡ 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 ವಕಾರಗಳಿದ್ವು ಇಲ್ಲೆಲ್ಲ. ಫುಡ್ ಪ್ರೊಸೆಸಿಂಗು ಮತ್ತು ಟೆಕ್ಸ್ಟೈಲ್ಗೆ ಭಾಳ ದೊಡ್ಡ ಅನುಕೂಲ ಇದೆ. ನಾನು ಟೆಕ್ಸ್ಟೈಲ್ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಮತ್ತು ಲೇಬರ್ ಆ್ಯಂಡ್ ಎಂಪ್ಲಾಯ್ಮೆಂಟ್ ಈ ನಾಲ್ಕು ಡಿಪಾರ್ಟ್ಮೆಂಟ್ಗಳ ಪಾರ್ಲಿಮೆಂಟ್ರಿ ಕಮಿಟಿಯ ಅಧ್ಯಕ್ಷ ನಾನಿದ್ದೇನೆ. ಸೊ ಎಲ್ಲ ಸೆಕ್ರೆಟರಿಗಳು ಎಲ್ಲರೂ ಕೂಡ ನನ್ನ ಮೀಟಿಂಗಿಗೆ ಬರ್ತಾ ಇರ್ತಾರೆ. ನಾನು ಹೇಳಿದ್ದೇನೆ, ನಮ್ಮ ಗದಗ ಮತ್ತು ಹಾವೇರಿಗೆ ನೀವು ಟೆಕ್ಸ್ಟೈಲಲ್ಲಿ ಏನು ಮಾಡೋಕ್ಕೆ ಸಾಧ್ಯ, ಸ್ಕಿಲ್ ಡೆವಲಪ್ಮೆಂಟಿಗೆ ಸೆಂಟ್ರಿಗೆ ಏನು ಮಾಡಬೇಕು ಅನ್ನೋದನ್ನು ಈಗಾಗಲೇ ಹೇಳಿದ್ದೇನೆ. ಖಂಡಿತವಾಗೂ ಇಲ್ಲಿ ಟೆಕ್ಸ್ಟೈಲ್ದ ಒಂದು ಹಬ್ಬನ್ನು, ಫುಡ್ ಪ್ರೊಸೆಸ್ ಹಬ್ಬನ್ನು ಖಂಡಿತವಾಗೂ ಮಾಡುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಅದರ ಜೊತೆಗೆ ಇವತ್ತು ಇಂಟರ್ನೆಟ್ ಎಲ್ಲ ಕಡೆ ಇದೆ. ಬೆಂಗಳೂರಿನಾಗಿದ್ದೇ ಸಾಫ್ಟ್ವೇರ್ ಮಾಡಬೇಕು ಅಂತಿಲ್ಲ, ಎ ಐ ಮಾಡಬೇಕಂತಿಲ್ಲ, ಎಲ್ಲಿ ಬೇಕಾದಲ್ಲೂ ಕೂತು ನಾವು ಮಾಡ್ಬೋದು. ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ನಮ್ಮ ಅಜ್ಜಾರ್ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಹುಲ್ಕೋಟೆ ಇಂಜಿನಿಯರಿಂಗ್ ಕಾಲೇಜ್ ಇದೆ. ಅದು ಸದ್ಬಳಕೆಯನ್ನು ಮಾಡಿ ಒಂದು entrepreneurship in startups in I T B T ಮಾಡಬೇಕು ಅಂತ ನನ್ನ ಚಿಂತನೆ ಇದೆ.
ಇವೆಲ್ಲ ಪ್ರಾರಂಭದಲ್ಲಿ ಕಷ್ಟ ಅನ್ನಿಸ್ತದೆ, ಆದರೆ ಒಮ್ಮೆ ಪ್ರಾರಂಭ ಅಂತಂದರೆ ನಮ್ಮ ಹುಡುಗರು ಭಾಳ ಬುದ್ಧಿವಂತರಿದ್ದಾರೆ, ಅವ್ರು ಎಲ್ಲದರಲ್ಲೂ ಕೂಡ ಮೇಲ್ಗೈಯನ್ನು ಸಾಧಿಸ್ತಾರೆ ಅಂತ ವಿಶ್ವಾಸ ನನಗಿದೆ. ಅವಕಾಶವನ್ನು ಮಾಡಿಕೊಡ್ಬೇಕು. ಈ ಅವಕಾಶವನ್ನು ಚೇಂಬರ್ ಆಫ್ ಕಾಮರ್ಸ್ನವರು ಇನಿಷಿಯೇಟಿವ್ ತೊಗೋಬೇಕು ಅಂತ ನನ್ನ ಆಸೆ. ಯಾಕೆ ಈ ಮಾತನ್ನು ಹೇಳ್ತೀನಂದರೆ, ಚೈನಾ ಚೈನಾದಲ್ಲಿ ನಿಮಗೆ ಗೊತ್ತಿದೆ, ಅದು ಕಮ್ಯುನಿಸ್ಟ್ ರಾಜ್ಯ, ಡಿಕ್ಟೇಟರ್ಶಿಪ್ ಇದೆ, ಅಲ್ಲಿ ಡೆಮೋಕ್ರಸಿ ಇಲ್ಲ. ಆದರೆ ಪ್ರತಿಯೊಂದು ನೀತಿಯನ್ನು ಮಾಡುವಾಗ ಜನರು ಕೇಳಿ ಮಾಡ್ತಾರೆ ಅವರು. ನಮ್ಮದು ಉಲ್ಟಾ ಇದೆ, ಇಲ್ಲಿ ಡೆಮೋಕ್ರಸಿ ಇದೆ, ನಾವು ಪಾಲಿಸಿ ಮಾಡೋಕೆ ಜನರನ್ನು ಕೇಳೋದಿಲ್ಲ, ನಾವು ಮಾಡಿ ಜನರ ಮೇಲೆ ಹೇರ್ತೀವಿ. ಅಲ್ಲಿ ಹಂಗಲ್ಲ, ಪ್ರತಿಯೊಂದು ನೀತಿಯನ್ನು ಜನರು ಕೇಳಿ ಮಾಡ್ತಾರೆ. ಉದಾಹರಣೆಗೆ ಇಂಡಸ್ಟ್ರಿಯಲ್ ನೀತಿಯನ್ನು ಮಾಡಬೇಕಾದ್ರೆ ಎಲ್ಲ ಚೇಂಬರ್ ಆಫ್ ಕಾಮರ್ಸ್ಗೆ ಮೊದಲು ಕಳಿಸ್ತಾರೆ ಕರಡು, ಅವರೇ ಹೋಗ್ತಾರೆ, ಕೂತ್ಕೊಳ್ತಾರೆ, ಮಾತಾಡ್ತಾರೆ, ಇದ್ರಾಗ ಏನು ಬದಲಾವಣೆ ಬೇಕು ಅಂತ ಕೇಳ್ತಾರೆ, ಅವ್ರ ಅಭಿಪ್ರಾಯಗಳನ್ನು ತಗೊಂಡು ಇಂಡಸ್ಟ್ರಿ ಪಾಲಿಸಿ ಮಾಡ್ತಾರೆ. Chamber of Commerce in China plays a very vital role in framing up the policies for industries. ಹೀಗಾಗಿ ಭಾಳ ಇಂಡಸ್ಟ್ರಿ ಫ್ರೆಂಡ್ಲಿ ಪಾಲಿಸಿಗಳಾಗ್ತಾವಲ್ಲಿ. ಇಲ್ಲಿ ನಾವು ಇಂಡಸ್ಟ್ರಿ ಪಾಲಿಸಿ ಮಾಡುವಾಗ ಯಾರೂ ನಿಮ್ಮನ್ನ ಏನು ಕರೆಯೋದಿಲ್ಲ, ಕೇಳೋದಿಲ್ಲ, ಏನಿಲ್ಲ. ಇಲ್ಲಿ ಇಷ್ಟು ಇದಕ್ಕೆ ಇಷ್ಟು ಸಬ್ಸಿಡಿ ಕೊಡ್ತೇವೆ, ಇದಕ್ಕೆ ಇದಕ್ಕೆ ಮಾಡ್ತೇವೆ. ಇವತ್ತು ಕರ್ನಾಟಕದಲ್ಲಿ ಇಂಡಸ್ಟ್ರಿ ಮಾಡೋದು ಯಾಕೆ ಕಷ್ಟ ಆಗಿದೆ ಅಂತಂದರೆ, ಅರ್ಧ ನಮ್ಮ ಸರ್ಕಾರ ಕಾರಣ, ಅರ್ಧ ಲ್ಯಾಂಡ್ ಮಾಫಿಯಾ ಕಾರಣ. ಒಂದು ಇಂಡಸ್ಟ್ರಿ ಮಾಡಬೇಕು ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಪ್ರಕ್ರಿಯೆಯಲ್ಲಿ ಒಂದಕ್ಕೆ ನಾಲ್ಕು ಪಟ್ಟು ರೇಟ್ ಆಗಿಬಿಡ್ತದೆ. ಅದು ಎನ್ ಎ ಮಾಡ್ಬೇಕಾರ, ಚೇಂಜ್ ಆಫ್ ಲ್ಯಾಂಡ್ you ಮಾಡ್ಬೇಕಾರ, ಇನ್ನೊಂದು ಮಾಡ್ಬೇಕಾರ, ಎಲ್ಲ ಔಟ್ಸೋರ್ಸಿಂಗ್. ಅದೀಗ ನೀವು ಸ್ವಂತ ಮಾಡೋಕ್ಕಾಗೋದಿಲ್ಲ, ಯಾರಿಗಾರು ಕೊಡಬೇಕದು. ಯಾಕ್ರಿ ಸ್ವಾಮಿಗಳ, ಹೌದಲ್ಲ? ಹಾಂ. ಆದ್ದರಿಂದ ಅದು ಸರ್ಕಾರದಿಂದ ಮತ್ತು ಲ್ಯಾಂಡ್ ಮಾಫಿಯಾ ಇದೆ. ಇವು ಎರಡರಿಂದ ಸಾಮಾನ್ಯ ಜನ ಕೈಗಾರಿಕೆಯನ್ನು ಹಾಕೋದು ಕನಸಿನ ಮಾತಾಗ್ಬಿಟ್ಟಿದೆ. ಇದು ಬದಲಾವಣೆ ಆಗ್ಬೇಕು. ಬೆಂಗಳೂರಿನಾಗಂತೂ ಭಾಳ ದೊಡ್ಡ ಸಮಸ್ಯೆ ಆಗಿದೆ. ನಾನು ಒಂದು ಇಂಡಸ್ಟ್ರಿಗೆ ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತಾರಂತ ಹೇಳಿ ನಾನು ಕನ್ಸೆಷನ್ ರೇಟಲ್ಲಿ ಕಾಂಪಿಟೇಷನ್ ಇತ್ತು ನಮಗೆ ತಮಿಳ್ನಾಡಿಗೆ. ಆವಾಗ ನಾನು ಅವ್ರಿಗೆ ಕನ್ಸೆಷನ್ ರೇಟಲ್ಲಿ ಕೊಟ್ಟಿದ್ದೆ ಹಂಡ್ರೆಡ್ ಏಕರ್ಸು. ಸುಮಾರು ಇಪ್ಪತ್ತು ಸಾವಿರ ಜನರಿಗೆ ಆಗಲೇ ಉದ್ಯೋಗ ಕೊಟ್ಟಿದ್ದಾರೆ. ಒಂದು ಲಕ್ಷ ಕೊಡೋರು ಇದ್ದರು. ಆಡಳಿತ ವ್ಯವಸ್ಥೆ ಬದಲಾವಣೆ ಆಯಿತು. ಈಗ ಎಷ್ಟಕ್ಕಿದೆ ಅಷ್ಟಕ್ಕೆ ನಿಲ್ಲಿಸಿ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದ್ದಾರೆ.
ಇಂಥ ಒಂದು ಪರಿಸ್ಥಿತಿ ಇದ್ದಾಗ ಇಂಡಸ್ಟ್ರಿಯಲಿಸ್ಟ್ ಬರೋದು ಕಷ್ಟ. ಟೊಯೋಟಾ ನಾವಿದ್ದಾಗ ಆರ್ ವಿ ದೇಶಪಾಂಡೆ ಇದ್ದಾಗ ಮೊದಲು ಸ್ಥಾಪನೆ ಆಯಿತು, ನಾ ಇದ್ದಾಗ ಎಕ್ಸ್ಪಾನ್ಷನ್ ಕೊಟ್ವಿ, ಎಕ್ಸ್ಪಾನ್ಷನ್ ಪೂರ್ತಿ ಆಯಿತು. ಈಗ ಈಗ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಎಕ್ಸ್ಪಾನ್ಷನ್ ಇತ್ತು. ನಾನೆಲ್ಲರಿಗೂ ಹೇಳಿದೆ, ಇಲ್ಲೇ ಮಾಡ್ರಪ್ಪ, ಬೆಳಗಾಂಗಾರ ಮಾಡ್ರಿ, ಎಲ್ಲರೂ ಮಾಡ್ರಿ, ಉತ್ತರ ಕರ್ನಾಟಕ ಮಾಡ್ರಿ ಅಂತ. ಇಲ್ಲಿ ಅವರು ಸಹಕಾರ ಕೊಡಲಿಲ್ಲ, ಮಹಾರಾಷ್ಟ್ರಕ್ಕೆ ಹೋಯ್ತು. ಹೀಗೆ ಹಲವಾರು ಉದಾಹರಣೆಗಳು ಇವತ್ತು ನಡೀತಾ ಇದ್ದಾವೆ. ಇದರ ಬೆಂಗಳೂರಿನ ಜಮೀನು ದರದ ಅಡ್ವಾಂಟೇಜ್ ನಾವು ತಗೋಬೇಕು. ಪ್ರತಿಯೊಂದು ಸಂಕಷ್ಟದಲ್ಲಿ ಒಂದು ಅವಕಾಶ ಇರ್ತದೆ. ಇವತ್ತು ಬೆಂಗಳೂರಿನಲ್ಲಿ ಭಾಳ ದೊಡ್ಡ ರೇಟ್ ಇದೆ ಜಮೀನ್ದು, ಯಾರು ತೊಗೊಳಕ್ಕಾಗೋದಿಲ್ಲ. ನಾವು ಇಲ್ಲಿ ಕಡಿಮೆ ರೇಟಲ್ಲಿ ನಿಮಗೆ ಜಮೀನು ಕೊಡ್ತೀವಿ, ಬರ್ರಿ, ಇಂಡಸ್ಟ್ರಿ ಮಾಡಿರಿ, ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ರಿ ಅಂತ ಹೇಳಿ ನಾವು ಒಂದು ಪ್ರಯತ್ನಗಳನ್ನು ಮಾಡಿದರೆ, ಒಂದು ಆ್ಯಂಕರ್ ಇಂಡಸ್ಟ್ರಿನ ತಂದರೆ, ಒಂದು ದೊಡ್ಡ ಇಂಡಸ್ಟ್ರಿ ಆ್ಯಂಕರ್ ಇಂಡಸ್ಟ್ರಿ ಬಂದರೆ ಅದ್ರ ಸುತ್ತಲೂ ಎಲ್ಲ ಇಂಡಸ್ಟ್ರಿಗಳು ಬರ್ತವೆ. ಆ ಪ್ರಯತ್ನವನ್ನು ನಾವು ಖಂಡಿತವಾಗೂ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಲು ನಾನು ಸಿದ್ಧನಿದ್ದೇನೆ ನಾನು ಸಿದ್ಧನಿದ್ದೇನೆ. ಇಂಡಸ್ಟ್ರಿ ಸರ್ಕಲಲ್ಲಿ ನನಗೇನು ಗುಡ್ವಿಲ್ ಇದೆ ಅದನ್ನು ಗದಗಿಗೆ ಮೀಸಲಿಡಲು ನಾನು ಸಿದ್ಧನಿದ್ದೇನೆ. ನಿಮ್ಮೆಲ್ಲರ ಸಹಕಾರ ಇದ್ದರೆ ಖಂಡಿತವಾಗೂ ಒಂದು ದೊಡ್ಡ ಹೆಜ್ಜೆಯನ್ನು ಇಂಡಸ್ಟ್ರಿಯಲೈಸೇಷನ್ ಆಫ್ ಗದಗ್ನಲ್ಲಿ ನಾವು ಮುಂದಿಡೋಣ, ಬದಲಾವಣೆಯನ್ನು ತರೋಣ, ಗದಗಿನ ಭವ್ಯ ಭವಿಷ್ಯವನ್ನು ನಾವೆಲ್ಲರೂ ಸೇರಿ ಬರೆಯೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಸಾಧಕರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ, ಅವ್ರಿಗೆಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳು. ಜೀವಮಾನ ಪ್ರಶಸ್ತಿ ನಮ್ಮ ಗುರುಗಳಿಗೆ ಕೊಟ್ಟಿದ್ದೀರಿ, ತಾಯಂದ್ರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ, ಅವರೆಲ್ಲರಿಗೂ ಅಭಿನಂದನೆಗಳು ಹೇಳ್ತೇನೆ. ಪ್ರಶಸ್ತಿ ಕೊಟ್ಟಿರುವಂಥದ್ದು ನೀವು ಹೆಚ್ಚಿನ ರೀತಿಯಲ್ಲಿ ಸಾಧನೆ ಮಾಡಿರಿ ಅಂತ. ಪ್ರಶಸ್ತಿ ಸಿಕ್ತು ಬಿಡಪ್ಪ, ಇನ್ನೇನು ನಮ್ದು ಇಷ್ಟ ಅನ್ನೋದು ಕೂತ್ಕೊಳ್ಳೋಂಗಿಲ್ಲ. ಹೆಚ್ಚಿನ ರೀತಿಯಲ್ಲಿ ನೀವು ಸಾಧನೆ ಮಾಡಬೇಕನ್ನುವಂಥ ಅಪೇಕ್ಷೆಯಿಂದ ಕೊಟ್ಟಿದ್ದಾರೆ. ಅದು ಮಾಡ್ತೀರಂತ ವಿಶ್ವಾಸ ಕೂಡ ನನಗಿದೆ. ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿರಿ, ಮುಂದೆ ನಡ್ಸ್ಕೊಂಡು ಹೋಗ್ರಿ. ಒಂದನೇ ಪೀಳಿಗೆ, ಎರಡನೇ ಪೀಳಿಗೆ, ಮೂರನೇ ಪೀಳಿಗೆ ಒಳ್ಳೆ ರೀತಿಯಲ್ಲಿ ತಾವು ಮಾಡಬೇಕು. ಆಗಲೇ ಹೇಳಿದರು ನಾನು ಇಂಡಸ್ಟ್ರಿಯಲಿಸ್ಟ್ ಅಂತ. ನಾನು ಇಂಜಿನಿಯರಿಂಗ್ ಮುಗಿದ ಮೇಲೆ ನಾನು ಪೂನಾಕ್ಕೆ ಹೋಗಿದ್ದೆ, ಟಾಟಾ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಟಾಟಾ ಮೋಟರ್ಸಲ್ಲಿ. ಆ ಸಂದರ್ಭದಲ್ಲಿ ಟಾಟಾ ಮೋಟರ್ಸಲ್ಲಿ ಕೆಲಸ ಮಾಡೋದು ಅಂತಂದರೆ ಒಂದು ಭಾಳ ದೊಡ್ಡ ಪ್ರೆಸ್ಟೇಜ್ ಅದು. ನಾನು ಮೂರು ವರ್ಷ ಆದಮೇಲೆ ನನಗೆ ಯಾವಾಗಲೂ ಕೂಡ ಸ್ವಂತ ಮಾಡಬೇಕನ್ನುವಂಥದ್ದಿತ್ತು. ನಾನು ಬಿಟ್ಟು ಬರ್ತೇನೆ ಅಂದಾಗ ಟಾಟಾದ ಚೇರ್ಮನ್ ಸುಮನ್ ಮುಳಗಾಂವ್ಕರ್ ಅಂತ, is a don of Indian automobile industry. ಎಂಬತ್ತೆರಡು ವರ್ಷ ಇತ್ತು ಅವರು, ಆದರೂ ಕೂಡ ಚೇರ್ಮನ್ ಆಗಿದ್ದರು. ಅವ್ರು ಕರೆದು ನನಗೆ ಹೇಳಿದ್ರು, ನೀವು ಹೋಗ್ತೀಯ ಅಂತಲ್ಲ ಅಂತ. ನಿಮ್ಗೆ ಯಾರು ಹೇಳಿದ್ರು ಸರ್ ಅಂದೆ. ನನಗೆಲ್ಲ ರಿಪೋರ್ಟ್ ಬರ್ತಾ ಇರ್ತದೆ ಎಲ್ಲ ಎಂಪ್ಲಾಯಿದು, ಹೋಗ್ತಾ ಇದೆ ಅಂತ ಪೇಪರ್ ಬರೆದು ಇದು ರೆಸಿಗ್ನೇಷನ್ ಕೊಟ್ಟಿ ಅಂತೆ, ಹೋಗಬೇಡ, ನಿನಗೆಲ್ಲ ಅವಕಾಶಗಳನ್ನು ಮಾಡಿಕೊಡ್ತೀನಿ ಅಂದರು. ಇಲ್ಲ, ನನ್ನ ಸ್ವಭಾವದಲ್ಲಿ ಇನ್ನೊಬ್ಬರ ಕೈಯಾಗ ಕೆಲಸ ಮಾಡೋದಿಲ್ಲ, ನಾನು ಸ್ವಂತ ಮಾಡ್ತೇನೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ಬಂದೆ. ಆ ಮಾಡಿದ್ರಿಂದ ಇವತ್ತು ಏಳು ಇಂಡಸ್ಟ್ರಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾ ಇದ್ದೇವೆ. ನನಗೆ ಸಂತೋಷ, ಸಮಾಧಾನ ರಾಜಕೀಯ ಮತ್ತು ಉದ್ಯೋಗಕ್ಕೆ ಹೋಲಿಸಿದಾಗ ನನ್ನ ಉದ್ಯೋಗದಲ್ಲಿರುವಂಥ ಸಮಾಧಾನ ರಾಜಕೀಯದಾಗ ಸಿಗೋಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಬಿಟ್ಟು ಇನ್ನೊಂದು ಯಾವುದೇ ಸ್ಥಾನ ಇದ್ದರೂ ಹೊರಗಡೆಯವ್ರಿಗೆ ಚೆನ್ನಾಗಿ ಕಾಣ್ತದೆ, ಅದು ಮುಳ್ಳಿನ ಕುರ್ಚಿ ಅಂತ ಕೂತವ್ರಿಗೆ ಗೊತ್ತಾಗ್ತದೆ. ಹೀಗಾಗಿ ನಾನು ಯಾವಾಗ ಯಾವಾಗ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ನನ್ನ ಇಂಡಸ್ಟ್ರಿ ಬಗ್ಗೆ ನಾನು ಕೇಳೋದು ಬಿಡ್ತಿರಲಿಲ್ಲ. ಆ ಸಾಧನೆ ಒಂದು ರೀತಿಯಲ್ಲಿ ನಮಗೆ ಸ್ಫೂರ್ತಿಯನ್ನು ಕೊಡ್ತದೆ. ಆ ಸ್ಫೂರ್ತಿನೇ ನಮಗಿನ್ನ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗ್ತದೆ. ನಮ್ಮ ಪ್ರೊಫೆಷನ್ನು, ನಾನು ರಾಜು ಕುರುಡಿಗೆ ಅವರಿಗೆ ಯಂಗ್ ಪೊಲಿಟಿಷಿಯನ್ಸ್ ಹೇಳೋಕ್ಕೆ ಇಚ್ಛೆಪಡ್ತೀನಿ, ನಮ್ಮ ಪ್ರೊಫೆಷನ್ನು ಮಾಡ್ಕೊಂಡಂಥ ಮಡದಿ ಇದ್ದಂಗೆ, ಹೆಂಡ್ತಿ ಇದ್ದಂಗೆ, ಕಷ್ಟ ಕಾಲದಾಗ ಕೈ ಹಿಡಿತದೆ, ಸುಖದಾಗೂ ಕೈ ಹಿಡಿತಾರೆ. ಸಾರ್ವಜನಿಕ ಜೀವನ ಹಂಗಿರೋದಿಲ್ಲ, ಇಷ್ಟೇ ಹೇಳ್ತೀನಿ ನಾನು. ಅದಕ್ಕೆ ಬೇರೆ ಇದೆ, ಅದನ್ನು ವೈಯಕ್ತಿಕ ಸಿಕ್ಕಾಗ ಹೇಳ್ತೀನಿ. ಆದ್ದರಿಂದ ನಾವು ಛಲ ಇಟ್ಕೊಂಡು ಕೆಲಸ ಮಾಡಿದರೆ ಖಂಡಿತ ಯಶಸ್ವಿ ಆಗೇ ಆಗ್ತದೆ. ಇವತ್ತು ಐವತ್ತು ವರ್ಷ ಆಗಿದೆ. ನನ್ನ ಕೊನೆಯ ಮಾತು, ಒಂದು ಸಂಕಲ್ಪವನ್ನು ಮಾಡಿ ಗದಗಿನಲ್ಲಿ ದೊಡ್ಡ ಪ್ರಮಾಣದ ಇಂಡಸ್ಟ್ರಿಯಲೈಸೇಷನನ್ನು ನಮ್ಮ ಚೇಂಬರ್ ನೇತೃತ್ವದಲ್ಲಿ ನಾವು ಮಾಡೇ ತೀರ್ತೇವೆ ಅನ್ನುವಂಥ ಸಂಕಲ್ಪವನ್ನು ಮಾಡಿ ನಾನು ನಿಮ್ಮ ಜೊತೆಗಿದ್ದೇನೆ. ಆ ಕೆಲಸವನ್ನು ಖಂಡಿತವಾಗಿಯೂ ನಾವು ಮಾಡೋಣ ಮತ್ತು ಆಗ್ತದೆ ಅಂತ ಆತ್ಮವಿಶ್ವಾಸ ಕೂಡ ನನಗಿದೆ. ಆ ಒಂದು ಶಕ್ತಿ ಗದಗಿನಲ್ಲಿದೆ, ಗದಗ ಜನತೆಯಲ್ಲಿದೆ, ಗದಗಿನ ಯುವ ಯುವಕರಲ್ಲಿದೆ. ಇದರ ಸದುಪಯೋಗ ಮಾಡಿಕೊಂಡು ನಾವು ಮುನ್ನಡೆಯೋಣ. ಯಶಸ್ಸು ನಮ್ಮದಿದೆ, ಯಶಸ್ಸು ನಮ್ಗೆ ಕಾಯ್ತಾ ಇದೆ. ದಿಟ್ಟ ಹೆಜ್ಜೆ, ಸರ್ವ ಪ್ರಯತ್ನವೇ ಅದಕ್ಕೆ ಮಾರ್ಗ ಅಂತ ಮತ್ತೊಮ್ಮೆ ಪುನರುಚ್ಚಾರ ಮಾಡಿ ಐವತ್ತು ವರ್ಷದ ಶುಭಾಶಯಗಳು. ಮುಂದಿನ ಐವತ್ತು ವರ್ಷ ಅತ್ಯಂತ ಅದ್ಭುತವಾಗಿ ಒಂದು ಬಹಳ ದೊಡ್ಡ ಔದ್ಯೋಗಿಕ ನಗರದಲ್ಲಿ ಚೇಂಬರ್ ನೂರು ವರ್ಷ ಸೆಲೆಬ್ರೇಷನನ್ನು ಮಾಡಲಿ ಅಂತ ಹಾರೈಕೆ ಮಾಡಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಪರಮ ಪೂಜ್ಯರಲ್ಲಿ ಕ್ಷಮೆ ಇರಲಿ, ಸ್ವಲ್ಪ ಜಾಸ್ತಿ ಮಾತಾಡಿದೆ. ನಿಮ್ಮ ನಿಮಗೂ ನಿಮ್ಮ ಆಶೀರ್ವಾದವೂ ಕೂಡ ಇವರು ಎಲ್ಲರಿಗೂ ಬೇಕು. ಸನ್ಮಾರ್ಗದ ಒಂದು ಆಶೀರ್ವಾದ, ತಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ.